ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ಭೂಸ್ವಾಧೀನ ವಿರೋಧಿಸಿ ಕಳೆದ ಒಂದು ಸಾವಿರ ದಿನಗಳಿಂದ ನಡೆಯುತ್ತಿರುವ ರೈತರ ಪ್ರತಿಭಟನಾ ಸ್ಥಳಕ್ಕೆ ನಟ ಪ್ರಕಾಶ್ ರೈ ಇಂದು ಭೇಟಿ ನೀಡಿದ್ರು. ಈ ವೇಳೆ ಮಾತನಾಡಿದ ಅವರು, ಭೂಸ್ವಾಧೀನ ಮಾಡುವ ಕಾನೂನು ಬದಲಾಯಿಸಬೇಕು. ಬಂಡವಾಳಶಾಹಿಗಳಿಗೆ ರೈತ ಮತ್ತು ಭೂಮಿಯ ಸಂಬಂಧ ಹೇಗೆ ತಿಳಿಯಬೇಕು? ಅವರೆಲ್ಲ ಭತ್ತ ಬೆಳೆಯದೆ ಅಕ್ಕಿ ಬೇಕು, ಆನ್ಲೈನ್ನಲ್ಲಿ ನೋಡಿ ಮದುವೆಯಾಗುವವರು. ನಾನು ರೈತ ಅಲ್ಲ, ನಿಮ್ಮ ಋಣ ನನ್ನ ಮೇಲಿದೆ, ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲ ಇದೆ ಎಂದು ಹೇಳಿದ್ರು. ಬಂಡವಾಳಶಾಹಿಗಳು ದೇವರಿಗೆ ಆನ್ಲೈನ್ನಲ್ಲೇ ಪೂಜೆ ಮಾಡುತ್ತಾರೆ, ಆನ್ಲೈನ್ನಲ್ಲೇ ಎಲ್ಲವನ್ನೂ ನೋಡ್ತಾರೆ, ಆನ್ಲೈನ್ನಲ್ಲೇ ಮದುವೆಯಾಗ್ತಾರೆ. ಇಂಥವರಿಗೆ ಭೂಮಿಯಲ್ಲಿ ಬೆಳೆಯುವ ಅಕ್ಕಿಯ ಬೆಲೆ ಹೇಗೆ ತಿಳಿಯುತ್ತದೆ? ಇವರು ಅನ್ನ ಆನ್ಲೈನ್ನಲ್ಲಿ ತಿನ್ನುವಂತಾಗಲಿ, ಆಗ ಅವರಿಗೆ ರೈತನ ಬೆಲೆ, ಅನ್ನದ ಬೆಲೆ ಗೊತ್ತಾಗುತ್ತದೆ. ಕೃಷಿ ಭೂಮಿ ಕೈಗಾರಿಕೆಗಳನ್ನಾಗಿ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಅನ್ನ ನೀಡುವವರು ಯಾರು? ಇವರಿಗೆ ಗೊತ್ತಿಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವ್ರಿಗೆ ಹೂ ಮುಡ್ಸೋರು, ಅವರು ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಹಿಚ್ಕೋರು. ಇವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ್ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ, ಅದು ಅದು ಅವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಮಾತು, ಅದು ಒಂದು ಸಂಭಾಷಣೆ. ಅದು ಅದನ್ನ ಹೆಂಗ್ ಕಿತ್ಕೋತೀರಿ? ಅವರಿಗೆ ಇರುವ ಹತ್ತು ಗುಂಟೆನೋ ಹದಿನೆಂಟು ಗುಂಟೆನೋ ಒಂದು ಗುಂಟೆನೋ ಎರಡು ಎಕರೆನೋ ಅದರೊಳಗೆ ಬದುಕಬೇಕು ಅವರಿಗೆ. ನೀವು ಯಾರು ಸರ್ಕಾರದವ್ರು ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ. ನಿಮ್ಮ ಸರ್ಕಾರದ ಕೆಲಸಗಳಲ್ಲ ಅದು. ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಆ ಭೂಮಿ ಜೊತೆ ಮಾತಾಡ್ತಾ ತಲತಲಾಂತರದಿಂದ ಬದುಕ್ತಾ ಇರೋರು, ಅವ್ರ ಭವಿಷ್ಯ ನೋಡ್ಕೊಳ್ತಿರೋರು. ನೀವು ನಿಮಗೆ ಓಟ್ ಹಾಕಿದ್ದಕ್ಕೆ ನಮಗ್ ಕೆಲಸ ಮಾಡದೆ ಹೀಗೆ ಹೋಗ್ತಾ ಹೋದ್ರೆ ಎಲ್ಲಿಗೆ ಹೋಗ್ತೀರಿ ನೀವು?
ಕೆಐಎಡಿಬಿ ಭೂ ಸ್ವಾಧೀನ ಪ್ರಕ್ರಿಯೆ ಖಂಡಿಸಿ ರೈತರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಒಂದು ಸಾವಿರ ದಿನಗಳ ಪೂರೈಕೆ ಹಿನ್ನೆಲೆ ರೈತರಿಂದ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ಸಮಾವೇಶ ಏರ್ಪಡಿಸಲಾಗಿತ್ತು. ರೈತರ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ, ನಟ ಪ್ರಕಾಶ್ ರೈ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಬಲವಂತದ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ಒಂದು ಸಾವಿರ ದಿನಗಳನ್ನ ರೈತರ ಹೋರಾಟ ಪೂರೈಸಿದೆ. ಕೆಐಎಡಿಬಿ ಎರಡನೇ ಹಂತದಲ್ಲಿ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರ ಮುಂದಾಗಿದೆ. ಮಹಾತ್ಮ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಭಾವಚಿತ್ರಗಳನ್ನ ಇಟ್ಟುಕೊಂಡು ರೈತರು ಕಳೆದ ಒಂದು ಸಾವಿರ ದಿನಗಳಿಂದ ಹೋರಾಟ ನಡೆಸುತ್ತಿದ್ದಾರೆ. ಈ ಹೋರಾಟಕ್ಕೆ ಇಂದು ಆಗಮಿಸಿದ ನಟ ಪ್ರಕಾಶ್ ರೈ ಮತ್ತು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಗೋಪಾಲಗೌಡರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸಿ ಹೋರಾಟದ ವೇದಿಕೆ ಏರಿದರು. Satish Kumar, C T V news, Devanahalli.